ಬಹಳ ಜನರಿಗೆ ಭಯ ಒಂದು ಏನು ಅಂತಂದರೆ ಸಾವಿನ ಭಯ ಬಹಳ ರೀ ಮನುಷ್ಯನಿಗೆ. ಮನುಷ್ಯನಿಗೆ ಸಾವಿನ ಭಯ ಇರಬಾರ್ದು. ರಾಜೇಂದ್ರ ಅವರಿಗೆ ಸಾವಿನ ಭಯ ಇರಲಿಲ್ಲ. ಮನುಷ್ಯರ ಬದುಕಿನ ಬಗೆ ಹೇಗೆ ಅವರನ್ನು ಎತ್ತಬೇಕನ್ನತಕ್ಕಂಥ ಒಂದು ವಿಚಾರಕ್ರಾಂತಿ ಇತ್ತಲ್ಲ, ಆ ವಿಚಾರಕ್ರಾಂತಿಯ ಸ್ವರೂಪವೇ ರಾಜೇಂದ್ರ ಅನ್ನತಕ್ಕಂಥದ್ದನ್ನು ಅರ್ಥ ಮಾಡಿಕೊಳ್ಬೇಕಾಗ್ತದೆ ನಾವು. ಯಾಕೆ ಎಲ್ಲರಿಗೂ ಸಾವಿನ ಭಯ? ಯಾಕೆ ಮನುಷ್ಯನಿಗೆ? ಬಹಳ ಜನರಿಗೆ ಸಾವು ಒಂದು ದಿನ ಹುಟ್ಟ ಮೇಲೆ ಹೋಗಲೇಬೇಕಲ್ಲ, ನಾವೆಲ್ಲರೂ ಹೋಗಲೇಬೇಕಿಲ್ಲಿ. ಒಂದು ದಿನ ಹುಟ್ಟಿದವರೆಲ್ಲರೂ ಹೋಗಲೇಬೇಕಿಲ್ಲಿ. ಮಾತನಾಡೋ ಸ್ವಾಮಿಯಿಂದ ಹಿಡ್ಕೊಂಡು ಹೋಗ್ಬೇಕು. ಯಾವ ಪೂಜೆ ಮಾಡಿದ್ರು ಹೋಗ್ತೀನಿ ನಾನು, ನನಗೆ ಬರೋದೇ. ಬಹಳ ಜನ ಏನು ಹೇಳ್ತಂದ್ರೆ ಪಾಪ ಪುಣ್ಯದ ತಳಹದಿಯ ಮೇಲೆ ಸಾವನ್ನ ನಿರ್ಧಾರ ಮಾಡ್ತಾರೆ. ಬಹಳ ದೊಡ್ಡ ತಲೆನೋವು ಅದು ನಮಗೆ. ಒಂದು ಕರ್ಮವಾದದ ಮೇಲೆ ಸಾವನ್ನ ನಿರ್ಧಾರ ಮಾಡ್ತಾರೆ. ಇದು ಇವ ಈ ಮನುಷ್ಯ ಜನ್ಮದೊಳಗಡೆ ಬಹಳ ದೊಡ್ಡ ವಿಚಿತ್ರವಾದಂಥ ಒಂದು ಜಿಜ್ಞಾಸೆ. ನೀನು ಹಿಂದಿನ ಜನ್ಮದಲ್ಲಿ ಏನೋ ಮಾಡಿದ್ಯಾ, ಅದಕ್ಕಾಗಿ ಈ ಜನ್ಮದಲ್ಲಿ ಹೀಗೆ ಬಂದಿದೆ. ಹಿಂದಿನ ಜನ್ಮದಲ್ಲಿ ನೀನೇನೋ ಮಾಡಿದ್ಯಾ, ಅದಕ್ಕಾಗಿ ಈ ಜನ್ಮದಲ್ಲಿ ನಿನಗೆ ಹೀಗಾಗಿದೆ. ಹಿಂದಿನ ಜನ್ಮದಲ್ಲಿ ಏನೋ ತೊಂದರೆ ಆಗಿದೆ, ಅದಕ್ಕಾಗಿ ಈ ಜನ್ಮದಲ್ಲಿ ನಿನಗೆ ಈ ರೀತಿಯ ತೊಂದರೆ ಬಂದಿದೆ. ಈ ಕರ್ಮವಾದದ ಮೇಲೆ ಬದುಕುವಂಥ ಮನುಷ್ಯನನ್ನು ಪ್ರಯತ್ನವಾದದ ಮೇಲೆ ಬದುಕಿಗೆ ತರಬೇಕಲ್ಲ. ಈ ಕರ್ಮವಾದದಲ್ಲೇ ಬದುಕು ಇದೆ ಅನ್ನತಕ್ಕಂಥದ್ದನ್ನು ನಾವು ತೀರ್ಮಾನ ಮಾಡೋದಾದರೆ ಹೇಗೆ ಬದುಕೋದು? ಹೇಗೆ ಬದುಕೋದು ಈ ಜಗತ್ತಿನಲ್ಲಿ? ಕರ್ಮವಾದದ ಮೇಲೆ ಬದುಕಬೇಕು ಅನ್ನತಕ್ಕಂಥದ್ದು ನಮ್ಮ ತಳಹದಿ ಮೇಲೆ ಇದ್ದರೆ ಹೇಗೆ ಬದುಕೋದು? ಕರ್ಮವಾದ ಅಂದ್ರೆ ಏನು? ಹಿಂದಿನ ಜನ್ಮದಲ್ಲಿ ಏನೋ ಮೋಸ ಮಾಡಿದೆ, ಅದಕ್ಕಾಗಿ ಹೀಗಾಗಿದ್ಯಾ. ಹಾಗಾದರೆ ಹಿಂದಿನ ಜನ್ಮದಲ್ಲಿ ನಾನು ಸಂಸಾರದಲ್ಲಿ ಏನೋ ಮೋಸ ಮಾಡಿದ್ದೇನೆ, ಅದಕ್ಕಾಗಿ ಈಗ ಸನ್ಯಾಸಿಯಾಗಿದ್ದೇನೆ. ಅರ್ಥ ಆಯ್ತಾ ನಾನು ಹೇಳಿದ್ದು ನಿಮಗೆ? ಹೊಳಿತೋ ಇಲ್ಲೋ ನಿಮಗೆ? ನಿಮಗೆ ಹೊಳಿತೋ ಇಲ್ಲೋ ನಾನು ಹೇಳೋದು? ಕುಟುಂಬದಲ್ಲಿ ನಾನೇನೋ ಮೋಸ ಮಾಡಿರಬೇಕು, ಹಿಂದಿನ ಜನ್ಮದಲ್ಲಿ ಹೆಂಡತಿಗೆ ಕಾಟ ಕೊಟ್ಟಿರ್ಬೋದು, ಅದಕ್ಕಾಗಿ ಸನ್ಯಾಸಿಯಾಗಿದ್ದೇನೆ. ಮಜಾ ಹೇಗಿದೆ ಅಂದರೆ ಮನುಷ್ಯನಿಗೆ, ನೀವು ಹೇಳೋದು ನಿಮ್ಮ ಸನ್ಯಾಸಿ ಜೀವನ ಪುಣ್ಯ ಅಂತ ನೀವು ನಮಗೆ ಹೇಳೋದು, ನಾವು ಹೇಳೋದು ನಿಮ್ಮ ಗೃಹಸ್ಥರ ಜೀವನ ಪುಣ್ಯ ಅಂತ ನಿಮಗೇನು. ನೋಡಿ, ಮನುಷ್ಯ ಬದುಕಿರೋದು ಮನುಷ್ಯ ಬದುಕಿರೋದು ಈ ಜಗತ್ತಿನಲ್ಲಿ ತಲೆಯನ್ನು ಇನ್ನೊಬ್ಬರಿಗೆ ಮಾರಾಟ ಮಾಡಿಕೊಳ್ಬಾರ್ದು, ವಿಚಾರವನ್ನು ಕೊಟ್ಟಿದ್ದಾನೆ ಅನ್ನತಕ್ಕಂಥ ತಿಳ್ಕೊಳ್ಬೇಕು. ಬಹಳ ಜನರಿಗೆ ಏನಾಗ್ತದೆ, ಕರ್ಮವಾದದ ಮೇಲೆ ಬದುಕ್ತಾರೆ. ಈಗ ರಾಜೇಂದ್ರ ಅವರಿಗೆ ಕ್ಯಾನ್ಸರ್ ಬಂತು, ಏ ಹೇ ಹೇ ರಾಜೇಂದ್ರ ಅವರು ಯಾವುದೋ ಹಿಂದಿನ ಕಾಲದಲ್ಲಿ ಏನೋ ಮಾಡಿರ್ಬೇಕು, ಇಲ್ಲ ಇಲ್ಲ. ಹಾಗಾದರೆ ರಾಮಕೃಷ್ಣ ಪರಮಹಂಸರಿಗೆ ಕಂಟ್ಲಲ್ಲಿ ಕ್ಯಾನ್ಸರ್ ಬಂತು, ಕಾರಣ ಏನು? ಉತ್ತರ ಕೊಡ್ಲಿಕ್ಕೆ ಸಾಧ್ಯನಾ? ಅಥವಾ ನಾನು ಮಾತನಾಡುವಂಥ ಸ್ವಾಮಿಗೆ ನಾಳೆ ನನಗೇನಾದರೂ ಒಂದು ರೋಗ ಬಂದು ನಾನು ಹೋಗ್ತೇನೆ, ಇಷ್ಟೆಲ್ಲ ದೇವರ ಆರಾಧನೆ ಮಾಡದೆ ಇವನು ಹೋದ ಅಂದರೆ I am not. ನಾವು ದೇವರ ಮಕ್ಕಳಲ್ಲ, ನಾವು ಈ ಜಗತ್ತಿನ ಸೃಷ್ಟಿಯ ಮಕ್ಕಳು. ದೇವರು ನಿರ್ಮಾಣ ಮಾಡಿರ್ತಕ್ಕಂಥ ಸೃಷ್ಟಿಯ ಮಕ್ಕಳು ನಾವು. I am not God baby, I am nature baby. ನಮಗೆ ಈ ಪ್ರಕೃತಿಯೊಳಗಡೆ ನಾವು ಹುಟ್ಟಿದ್ದೇವೆ, ಪ್ರಕೃತಿಯಲ್ಲಿ ಬೆಳೆದಿದ್ದೇವೆ, ಪ್ರಕೃತಿ ಕೊಡುವಂಥ ಎಲ್ಲ ಶಿಕ್ಷೆಯನ್ನು ಅನುಭವಿಸಿ ಹೋಗಬೇಕು ಈ ಜಗತ್ತಿನಲ್ಲಿ ನಾವು. ಇದು ದೇವರು ಕೊಡುವ ಶಿಕ್ಷೆ ಅಲ್ಲ, ಇದು ಹಿಂದಿನ ಜನ್ಮದ ಕರ್ಮದ ಮೊತ್ತದ ಒತ್ತಡದ ದೈವವೂ ಅಲ್ಲ ಇದು.
ಎದ್ದೇಳಬೇಕಾಗ್ತದೆ ಮನುಷ್ಯ. ಬಹಳ ಜನ ಕುಸಿದು ಬಿದ್ದು ಬಿಡ್ತಾರೆ. ಏನಾದರೂ ಒಂದು ಮನೆ ಒಳಗಡೆ ಹೆಚ್ಚು ಕಡಿಮೆ ಆದರೆ ಓಹೋ ರೋಗ ಬಂತು ಎಲ್ಲ ಮನೆತನನೇ ಹೊರಟೋಗ್ತದ್ರಿ, ಹೊರಟೋಗ್ತದೆ. ಅಲ್ಲಿ ಅವ್ರಿಗೆ ಅವಕಾಶವನ್ನೇ ಕಲ್ಪಿಸೋದಿಲ್ಲ. Character is loss, everything is loss ಅಂದು ಬಿಡ್ತಾರೆ. ಕ್ಯಾರೆಕ್ಟರ್ ಹೋಯ್ತು ಅಂದರೆ ಎಲ್ಲವೂ ಹೋಗ್ತಾರೆ, ಆದರೆ ಬದುಕಲಿಕ್ಕೆ ಅವಕಾಶ ಕೊಡಬೇಕಲ್ಲ ಮನುಷ್ಯನಿಗೆ. ರೋಗ ಬಂದಿದೆ ಕೂಡಲೇ ಅಂತ ಹೇಳಿದ ಕೂಡಲೇ ನಿನ್ನ ಹಿಂದಿನ ಜನ್ಮದಲ್ಲಿ ಏನೋ ಮಾಡಿದ್ಯಾ ಅಂತ ಹೇಳಿ ಇದಕ್ಕೆಲ್ಲ ನೀನು ಪೂಜೆ ಪುನಸ್ಕಾರ ಮಾಡಿದ್ರೆ ನಿನ್ನ ಕರ್ಮ ಹರಿತದೆ ಅನ್ನತಕ್ಕಂಥ ಭಾವನೆಯನ್ನು ಇಟ್ಟುಕೊಂಡು ಒಂದು ಘಾಸಿತನದ ವ್ಯವಸ್ಥೆಯನ್ನು ತೆಗೆದುಕೊಂಡತಕ್ಕಂಥ ದಿನಮಾನ ಕಾಲದಲ್ಲಿ ಬದುಕುವಂಥ ಜೀವನದ ಕಲ್ಪನೆಯನ್ನು ಮನುಷ್ಯ ಕಟ್ಟಿಕೊಳ್ಳಬೇಕಾಗ್ತದೆ ಜಗತ್ತಿನಲ್ಲಿ. ಬಹಳ ಅತಿ ಅದ್ಭುತವಾಗಿ ಬದುಕಬೇಕು ನಾವೆಲ್ಲರೂ, ಬಹಳ ಚೆನ್ನಾಗಿ ಬದುಕಬೇಕು ನಾವೆಲ್ಲರೂ. ಲೇಸೆನಿಸಿಕೊಂಡು ಒಂದು ದಿನ ಬದುಕಿದರೆ ಸಾಲದೆ ನಮ್ಮ ಕೂಡಲ ಸಂಗನ ಶರಣರಲ್ಲಿ ಅಂತ. ಒಂದೇ ದಿನ ಬದುಕೋಣ ಈ ಜಗತ್ತಿನೊಳಗಡೆ, ಒಂದೇ ದಿನ ಸಾಕು. ಇವತ್ತು ರಾಜೇಂದ್ರ ಅವರು ರಾಜಕಾರಣಿ ಆಗೋದು ದೊಡ್ಡ ಮಾತಲ್ಲ, ಮಂಡಲ್ ಪಂಚಾಯತಿ ಇದ್ದು ದೊಡ್ಡ ಮಾತಲ್ಲ. ಅಣ್ಣನಿಗೆ ತಂದೆಯಾಗಿ ಬದುಕೋದು, ಅಣ್ಣನಿಗೆ ತಂದೆಯಾಗಿ ಬದುಕೋದು, ಸಮಾಜಕ್ಕೆ ತಾಯಿಯಾಗಿ ಬದುಕುವುದು, ಶಿಕ್ಷಕರಿಗೆ ಮಾರ್ಗದರ್ಶಕರಾಗಿ ಬದುಕೋದು, ಮಕ್ಕಳಿಗೆಲ್ಲರಿಗೂ ನನ್ನಂತೆ ಮಕ್ಕಳಿಗೆ ಶಿಕ್ಷಣ ಸಿಗಬೇಕನ್ನತಕ್ಕಂಥ ಭಾವವನ್ನು ಇಟ್ಟುಕೊಂಡು ಬದುಕೋದು, ಅದರ ಜೊತೆಗೆ ಹೋಗುವಾಗ ಈ ಸಮಾಜದಲ್ಲಿ ಭ್ರಷ್ಟತೆಯ ಭ್ರಷ್ಟಾಚಾರ ಇಲ್ಲದೆ ಸ್ವಚ್ಛ ಕೈಯಿಂದ ಹೋಗ್ತಕ್ಕಂಥ ಬದುಕನ್ನು ಕಟ್ಟಿಕೊಳ್ಳತಕ್ಕಂಥ ಭ್ರಷ್ಟಾಚಾರ ಇಲ್ಲದ ಭ್ರಷ್ಟತೆಯ ಕೈಗಳು ಬೇಕಾಗಿದೆ ಇವತ್ತು ನಮಗೆ, ಅಲ್ವಾ? ನೋಡಿ, ನಂಜುಂಡಸ್ವಾಮಿಯವರಿದ್ದರು, ಅವರ ಜೊತೆಯಲ್ಲಿ ಒಡನಾಟ. ಬಾಬಾಗೌಡ ಪಾಟೀಲ್ರಿದ್ದರು, ಅವರ ಜೊತೆಯಲ್ಲಿ ಒಡನಾಟ. ದಲಿತ ಸಂಘರ್ಷಣೆಯ ಒಡನಾಟದಲ್ಲಿದ್ದಂಥ ಕೃಷ್ಣಪ್ಪನವರ ಜೊತೆಯಲ್ಲಿ ಇದ್ದರು. ಈಗ ನನಗೆ ಸುಮಾರು ಅರವತ್ತೈದು ವರ್ಷ, ಹಾಂ, ನಾನು ಎಂಬತ್ತರ ಚಳುವಳಿಯಲ್ಲಿ ಇದ್ದವನು. ಕೃಷ್ಣಪ್ಪರ ಜೊತೆಯಲ್ಲಿ ಇದ್ದರು. ಜೆ ಎಚ್ ಪಟೇಲ್ರವ್ರನ್ನ ನೋಡಿದ್ರು, ರಾಮಕೃಷ್ಣ ಹೆಗಡೆಯವ್ರನ್ನ ನೋಡಿದ್ರು, ದೇವೇಗೌಡರನ್ನ ನೋಡಿದ್ರು, ಎಲ್ಲ ರಾಜಕಾರಣಿಗಳನ್ನು ನೋಡಿದ್ರು. ಆದರೆ ಅವರು ಹೇಗಿರಬೇಕು ಹಾಗೇ ಇತ್ತು ಅಲ್ವಾ? ಇದು ಸಾಧ್ಯನಾ ನಿಮಗೆ? ಅವ್ರಿಗೆ ಅವರಂತೆ ಹೊಗಳೋದು, ಇವ್ರಿಗೆ ಇವರಂತೆ ಹೊಗಳೋದು ಸಾಧ್ಯನಾ? ವ್ಯಕ್ತಿತ್ವ ಇದೆಯಲ್ರಿ, ಬಹಳ ಕಷ್ಟ ರೀ ಜಗತ್ತಿನಲ್ಲಿ ರೂಪಿಸಿಕೊಳ್ಳೋದು. ಬಹಳ ಜನ ನನ್ನನ್ನು ಪ್ರೀತಿ ಮಾಡೋದಿಲ್ರಿ, ನನ್ನನ್ನು ಕರೆಯೋದೇ ಇಲ್ಲ. ಅಪ್ಪಿತಪ್ಪಿ ಎದಕ್ಕೆ ಕರೆದಿದ್ರು ನನಗೂ ತಿಳಿಯೋದಿಲ್ಲ. ಯಾಕಂದರೆ ನಾವು ಸ್ವಾಮಿಗಳಾದವರು ಹೀಗೆಲ್ಲ ಮಾತನಾಡಬಾರ್ದ್ರಿ. ಸ್ವಾಮಿಗಳವರ ಆಶೀರ್ವಚನ ಹೇಗಿರ್ಬೇಕಂದ್ರೆ, ತಿಳಿದವರು ತಿಳಿಯಲಾರದವರಿಗೆ ತಿಳಿಯದಂತೆ ಉಪದೇಶ ಮಾಡುವುದೇ ಆಶೀರ್ವಚನ. ಇದು ಬಹಳ ಅತಿ ಅಪರೂಪವಾದಂಥ ಮಾತು. ಹಾಂ, ತಿಳಿದವರು ತಿಳಿಯಲಾರದವರಿಗೆ ತಿಳಿಯದಂತೆ ಉಪದೇಶ ಮಾಡುವುದೇ ಆಶೀರ್ವಚನ. ನೀ ಚೆನ್ನಾಗಿರಬೇಕು ಅಷ್ಟೇ, ಆದರೆ ಹೇಗಿರಬೇಕು ಅಂತ ಹೇಳ್ರಿ.
ಅದು ಬೇಕಲ್ಲ, ಅದು ಬೇಕಲ್ಲ. ಈ ಜಗತ್ತಿನಲ್ಲಿ ಬುದ್ಧ ದೇವರು ಬಂದರು, ಅದಕ್ಕೆ ದರಾ ಬೇಂದ್ರೆಯವರು ಬರ್ತಾರೆ, ಮೀನು ದೇವರು ಬಂತು, ವರಾಹ ದೇವರು ಬಂತು, ಎಲ್ಲ ದೇವರು ಬಂತು, ಅನ್ನ ದೇವರು ಇನ್ನೂ ಬರಲಿಲ್ಲ ಅಂತ. ಬರಬೇಕಲ್ಲ ಅನ್ನ ದೇವರು, ಅನ್ನ ಬರಬೇಕಲ್ಲ. ಕುವೆಂಪುರು ಹೇಳಿದ್ರು ಉಳುವ ಯೋಗಿಯ ನೋಡಲ್ಲಿ ಅಂತ. ಎಲ್ಲರನ್ನ ಬಿಟ್ಟು ಉಳುವಂತಹ ಒಬ್ಬ ವ್ಯಕ್ತಿಯನ್ನು ಯೋಗಿ ಅಂತ ಯಾಕೆ ಹೇಳಿದ್ರು? ಕುವೆಂಪು ದೃಷ್ಟಿಯಲ್ಲಿ ಯಾಕೆ ನನ್ನನ್ನು ಯೋಗಿ ಅನ್ನಲಿಲ್ಲ? ಕುವೆಂಪು ದೃಷ್ಟಿಯಲ್ಲಿ ದೊಡ್ಡ ದೊಡ್ಡ ಜಗದ್ಗುರುಗಳನ್ನು ಯಾಕೆ ಯೋಗಿ ಅನ್ನಲಿಲ್ಲ? ಕುವೆಂಪು ಅವರ ದೃಷ್ಟಿಯಲ್ಲಿ ಯಾಕೆ ದೊಡ್ಡ ದೊಡ್ಡ ಮಠಾಧಿಪತಿಗಳನ್ನು ಯೋಗಿ ಅಂತ ಹೇಳಲಿಲ್ಲ? ಕುವೆಂಪು ದೃಷ್ಟಿಯಲ್ಲಿ ಕೇವಲ ಒಬ್ಬ ಉಳುವಂತಹ ಯೋಗಿಯನ್ನ, ಒಬ್ಬ ರೈತನನ್ನು ಯೋಗಿ ಅಂತ ಯಾಕೆ ಹೇಳಿದ್ರಂದ್ರೆ, ಆ ಯೋಗಿ ಅನ್ನತಕ್ಕಂಥ ರೈತ ಈ ಜಗತ್ತಿನಲ್ಲಿ ಉತ್ತಿ ಬೆತ್ತಿ ಬೆಳೆದು ಅವನ ಹತ್ರ ಕಾವಿ ಬಟ್ಟೆ ಇಲ್ಲ, ದಂಡ ಇಲ್ಲ, ರುದ್ರಾಕ್ಷಿ ಇಲ್ಲ, ಮಠ ಇಲ್ಲ, ಪೀಠ ಇಲ್ಲ, ಕುಳಿತಂಥ ನಮ್ಮಂಥ ಸ್ವಾಮಿಗಳಿಗೆ ಅನ್ನ ಕೊಡುವಂಥ ಯೋಗಿ ನೀನು ರೈತ ಅನ್ನತಕ್ಕಂಥ ಮಾತಿದೆಯಲ್ಲ ಈ ಜಗತ್ತಿನಲ್ಲಿ ಬಹಳ ಮುಖ್ಯವಾದ. ಬಹಳ ಜನರಿಗೆ ಗೊತ್ತಾಗೋದಿಲ್ಲ ಕುವೆಂಪು ಯಾರು ಅಂತ ಗೊತ್ತಾಗೋದಿಲ್ಲ. ಕುವೆಂಪು ಅಂದರೆ ಬಹಳ ಜನರಿಗೆ ಅಲರ್ಜಿ ಆಗ್ತದೆ. ಹೇ ಹೇ ಹೇ. ಈಗ ನಾನೊಂದು ಹಾಡು ಹಾಡಿದೆ, ಜಿ ಎಸ್ ರುದ್ರಪ್ಪನವರು, ಗುಡಿ ಗುಣ್ ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣಿನ ಗುಡಿಯೊಳಗಡೆ ಅಂತ. ಅವ್ರು ಹೇಳಿದೇನು, ಮ್ಯಾನ್ ಮೇಡ್ ಗಾಡ್ಸ್ ಕಡೆ ಹೋಗಬೇಡ್ರಿ, ನಿಮ್ಮನ್ನು ಸೃಷ್ಟಿ ಮಾಡಿರುವ ದೇವರ ಕಡೆಗೆ ಹೋಗ್ರಿ ಅಂತ ಹೇಳಿದ್ರು ಅವರು. ಮನುಷ್ಯರು ನಿರ್ಮಾಣ ಮಾಡಿರುವ ದೇವರ ಕಡೆಗೆ ಹೋಗಬೇಡ್ರಿ, ನಮ್ಮನ್ನೆಲ್ಲರನ್ನು ನಿರ್ಮಾಣ ಮಾಡಿರುವ ದೇವರ ಕಡೆಗೆ ಹೋಗ್ರಿ ಅಂತ ಹೇಳಿದ್ರು. ಅದನ್ನು ಯಾರು ನೋಡ್ತೀವಿ ನಾವು? ಮನುಷ್ಯನಿಗೆ ವಿಚಾರ ಕ್ರಾಂತಿ ಬೇಕಾಗಿದೆ. ನನಗೊಂದು ಸಂತೋಷ ಏನು ಅಂತಂದರೆ, ಉತ್ತರ ಕರ್ನಾಟಕದ ಒಳಗಡೆ ಬಸವಣ್ಣನವರು ಹುಟ್ಟಿದ್ರು, ಕೇರಳದಲ್ಲಿ ನಾರಾಯಣ ಗುರುವರು ಹುಟ್ಟಿದ್ರು, ತಮಿಳುನಾಡಿನಲ್ಲಿ ತಿರುವಳ್ಳೂರು ಹುಟ್ಟಿದ್ರು, ಆ ಮಹಾರಾಷ್ಟ್ರದಲ್ಲಿ ಜ್ಞಾನೇಶ್ವರ ತುಕಾರಾಮ್ ಹುಟ್ಟಿದ್ರು. ಆದರೆ ಈ ಮಲೆನಾಡಿನ ಒಳಗಡೆ ಹುಟ್ಟಿರ್ತಕ್ಕಂಥ ಜೀವಗಳಿದೆಯಲ್ಲ, ಬಹಳ ಅತಿ ಅದ್ಭುತವಾದ ಜೀವಗಳು ಹುಟ್ಟಿದ್ರು. ಎಂತಹ ಜೀವಗಳು ಹುಟ್ಟಿದ್ರು ಅಂತಂದರೆ, ಕುವೆಂಪು ಅಂತವರು, ಲೋಹಿಯವರ ತತ್ವವನ್ನು ಇಟ್ಕೊಂಡು ಬಂದಿರತಕ್ಕಂಥ ಗೋಪಾಲಗೌಡ ಶಾಂತವೇರಿ ಅಂತವರು, ಕಡದಾಳು ಮಂಜಪ್ಪನವರು, ಕೊಣಂದೂರು ಲಿಂಗಪ್ಪನಂಥವರು. ನೀವೆಲ್ಲರೂ ಸಹ ವಿಚಾರದ ಕಡೆಗೆ ಬರಬೇಕು. ಕ್ಷಣಿಕದ ಸುಖದ ಕಡೆಗೆ, ಈ ಬದುಕಿನ ಬಣ್ಣದ ರಾಜಕೀಯ ಮಾತುಗಳಿಂದ ದೇಶವನ್ನು ಕಟ್ಟುತ್ತೇವೆ ಅನ್ನತಕ್ಕಂಥ ಮಾತಿನ ಮರ್ಮದಿಂದ ಹೊರಗೆ ಬಂದು ಈ ದೇಶದಲ್ಲಿ ಹೇಳಿರ್ತಕ್ಕಂಥ ಬುದ್ಧ ಬಸವ ಅಂಬೇಡ್ಕರ್ ವಿಚಾರಧಾರೆ ಒಳಗಡೆ ನಾವು ಇವತ್ತು ನಿಂತುಕೊಂಡು ಬದುಕಬೇಕಾಗಿದೆ ಅನ್ನತಕ್ಕಂಥದ್ದನ್ನು ಕಾಣಬೇಕು. ಬಹಳ ಅಪರೂಪವಾದ ಚಿಂತನೆಗಳಾಗಬೇಕ್ರಿ. ರಾಜೇಂದ್ರ ಅಂತ ಹೇಳಿದ್ರೆ ಅದೊಂದು ಅಳುವಲ್ಲ, ರಾಜೇಂದ್ರ ಅಂತ ಹೇಳಿದ್ರೆ ಅದೊಂದು ಕೇವಲ ಒಂದು ವ್ಯಕ್ತಿಯಲ್ಲ. ಎದಕ್ಕಾಗಿ ತುಡಿತಾ ಇದ್ರು ಅವರು? ಯಾಕೆ ಕೃಷಿಯ ಕಡೆಗೆ ಗಮನ ಕೊಟ್ಟರು? ಯಾಕೆ ಹೋರಾಟಗಳ ಕಡೆ ಹೋದರು? ಯಾಕೆ ದಲಿತರನ್ನು ತೆಗೆದುಕೊಂಡು ಬಂದರು? ಯಾಕೆ ಅವರಿಗೆ ಭೂಮಿಯನ್ನು ಕೊಡಬೇಕು ಅಂತ ಹೋದರು? ಯಾಕೆ ಇಲ್ಲಿ ಉಳುವವನೇ ಭೂಮಿಯನ್ನು ತಕ್ಕಂಥ ಸಿದ್ಧಾಂತದ ಕಡೆಗೆ ಪ್ರತಿಪಾದನೆಯನ್ನು ಮಾಡಿದ್ರು? ಬಹಳ ದೊಡ್ಡ ಸಂಕೀರ್ಣದ ಚಿಂತನೆಗಳಾಗಬೇಕ್ರಿ ಅವರ ಬಗ್ಗೆ.
ಬಹಳ ದೊಡ್ಡ ಸಂಕೀರ್ಣದ ಚಿಂತನೆಗಳಾಗಬೇಕು. ಯಾಕೆಂತಂದ್ರೆ ಇಂಥ ವಿಚಾರಧಾರೆ ಏನು ಮಾಡಿಬಿಡ್ತೇವೆ, ಈಗ ನನ್ನಂಥ ಸ್ವಾಮೀಜಿ ಈಗ ಮಾತನಾಡ್ತಿದ್ದೀನಲ್ಲ, ನನ್ನನ್ನು ಧರ್ಮದ್ರೋಹಿಯ ಪಟ್ಟದಲ್ಲಿ ನಿಲ್ಲಿಸ್ಬಿಡ್ತಾರೆ. ಯಾಕೆಂತ ಹೇಳಿದ್ರೆ ಧರ್ಮ ಅಂತ ಹೇಳಿದ್ರೆ ಬೆಳಗ್ಗೆ ಎದ್ದು ಕೂಡಲೇ ಪ್ರಶ್ನೆಯನ್ನು ಕೇಳದಿರುವುದೇ ಧರ್ಮ ಅಂತ ಹೇಳಿ ತಿಳ್ಕೊಂಡ್ಬಿಡ್ತೀವಿ. ಪ್ರಶ್ನೆ ಕೇಳದಿರುವುದು ಧರ್ಮ ಅಲ್ಲ, ಪ್ರಶ್ನೆಯನ್ನು ಕೇಳಿ ಉತ್ತರವನ್ನು ಪಡೆದು ಹೇಗೆ ಬದುಕಬೇಕು ಅನ್ನೋದು ಧರ್ಮ ಅನ್ನತಕ್ಕಂಥದ್ದನ್ನು ನಾವು ತಿಳಿದುಕೊಳ್ಬೇಕಾಗ್ತದಲ್ಲ. ಎಲ್ಲ ವಿಚಾರಧಾರೆಗಳನ್ನು ಹೀಗೆ ಹೆಣೆದಿಟ್ಟು ಹೋಗಿದ್ದಾರೆ ಈ ಜಗತ್ತಿನಲ್ಲಿ. ಬಹಳ ಚೆನ್ನಾಗಿದೆ ಈ ಭಾರತ ಅನ್ನತಕ್ಕಂಥದ್ದು. ಈ ಭಾರತ ಅನ್ನತಕ್ಕಂಥ ಭಾಗ್ಯವಿಧಾತವನ್ನು ನಾವು ಬಹಳ ಚೆನ್ನಾಗಿ ಗಮನದಲ್ಲಿ ಇಟ್ಕೊಳ್ಬೇಕು. ಎಲ್ಲೋ ಒಬ್ಬ ಸಾಕ್ರೆಟಿಸ್ ಹುಟ್ಟಿಸಿರ್ಬೋದು, ಎಲ್ಲೋ ಒಬ್ಬ ನ್ಯೂಟನ್ ಬಂದಿರ್ಬೋದು, ಎಲ್ಲೋ ಒಬ್ಬ ಅರಿಸ್ಟಾಟಲ್ ಬಂದಿರ್ಬೋದು ವಿದೇಶದಲ್ಲಿ, ಎಲ್ಲೋ ಒಂದು ಕಡೆ ಅಲೆಕ್ಸಾಂಡರ್ ಬಂದು ಕೊನೆಗೆ ಹೋಗುವಾಗ ಎರಡು ಕೈಗಳನ್ನು ಇಟ್ಟು ತನ್ನ ಸಂದೇಶವನ್ನು ಇಟ್ಟು ಹೋಗಿದಿರ್ಬೋದು. ಅಥವಾ ಎಲ್ಲೋ ಒಂದು ಕಡೆ ಪ್ರವಾದಿ ಮಹಮ್ಮದ್ ಪೈಗಂಬರ್ ಬಂದಿರ್ಬೋದು ಒಂದು ವಿದೇಶದಲ್ಲಿ, ಎಲ್ಲೋ ಒಂದು ಕಡೆ ಜೀಸಸ್ ಹೋಗಿರ್ಬೋದು. ಆದರೆ ಭಾರತ ಹಾಗಲ್ಲ, ಭಾರತ ಹಾಗಲ್ಲ. ಭಾರತ ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ಇಡೀ ಅಖಂಡ ಭಾರತದೊಳಗಡೆ ಭಾರತದ ದ್ರಾವಿಡ ನಾಗರಿಕತೆಯ ಸಂಸ್ಕೃತಿ ಇದೆಯಲ್ಲ, ಈ ಸಂಸ್ಕೃತಿ ಇಡೀ ಜಗತ್ತಿನಲ್ಲಿ ಮಣ್ಣಿನ ಕಣಕಣದಲ್ಲೂ ಆಧ್ಯಾತ್ಮ ಇದೆ ಅನ್ನತಕ್ಕಂತಹ ಅರವಿಂದರ ಮಾತಿನ ಕಡೆಗೆ ಹೋಗಿ ನಿಂತ್ಕೊಂಡು ನೋಡಬೇಕಾಗ್ತದೆ ಭಾರತ ಅಂದರೆ ಏನು.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.